ಎಲ್ಲೆಲ್ಲಿ ಪಾಕಿಸ್ತಾನ ದಾಳಿ ಮಾಡಿದೆ ಅದರ ಎಲ್ಲ ವಿವರಗಳನ್ನು ಕೂಡ ಕಲೆ ಹಾಕಿ ಅಂತಾರಾಷ್ಟ್ರೀಯ ವಲಯಕ್ಕೆ ಹೇಳ್ತು ಭಾರತ, ನೋಡಿ ಈ ರೀತಿ ಇದೆಲ್ಲದನ್ನು ಕೂಡ ಮಾಡಿದ್ದಾರೆ ಅಂತ. ಅಷ್ಟು ಮಾತ್ರ ಅಲ್ಲ, ಈ ಯುದ್ಧ ಮುಗಿದ ಮೇಲೂ ಕೂಡ ಎಲ್ಲೆಲ್ಲಿ ಅದರ ಶೆಲ್ಗಳು ಬಿದ್ದಿದೆ ಅದೆಲ್ಲವನ್ನೂ ಕೂಡ ತೆರವುಗೊಳಿಸುವಂಥ ಕೆಲಸವನ್ನು ಭಾರತ ಈಗ ಮಾಡ್ತಾ ಇದೆ. ರಜೌರಿ ಪ್ರಾಂತ್ಯದಲ್ಲಿ ಪಾಕಿಸ್ತಾನದ ಸಜೀವ ಶೆಲ್ಲೊಂದು ಪತ್ತೆಯಾಗಿದೆ. ಸಜೀವ ಶೆಲ್ಲನ್ನು ಸೇನೆ ನಿಷ್ಕ್ರಿಯಗೊಳಿಸಿದೆ. ನಿನ್ನೆ ಮೋದಿಯವರು ಹೇಳಿದ್ದಕ್ಕೂ ಇವತ್ತು ಸಜೀವ ಶೆಲ್ ಸಿಕ್ಕಿರೋದನ್ನು ಅದಕ್ಕೂ ಕಂಪೇರ್ ಮಾಡಿದ್ರೆ ಭಾರತ ಯಾವ ಕ್ರಮಕ್ಕೆ ಮುಂದಾಗುತ್ತೆ? ಕೆಲವೊಂದು ಕಡೆಗೆ ಶೆಲ್ಗಳು ಬಯಲು ಪ್ರದೇಶದಲ್ಲಿ ಬಿದ್ದಿವೆ, ಸಿಡಿದಿಲ್ಲ. ಇದು ಸಜೀವ ಶೆಲ್ ಪತ್ತೆಯಾಗಿದೆ. ಕೆಲವೊಂದು ಕಡೆಗೆ ಅವುಗಳನ್ನು ನಿಷ್ಕ್ರಿಯಗೊಳಿಸಲಾಗ್ತಾ ಇದೆ. ನೋಡಿ, ನಾವು ತೋರಿಸ್ತಾ ಇದ್ದೀವಿ ಒಂದು ಕಡೆಗೆ ರಜೌರಿನಲ್ಲಿ, ಇನ್ನೊಂದು ಕಡೆಗೆ ಪೂಂಚ್, ಪೂಂಚಿನ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಶೆಲ್ ಪತ್ತೆಯಾಗಿದೆ. ಇದು ಕೂಡ ಸಜೀವ ಶೆಲ್. ಹೀಗಾಗಿ ಆ ಸಜೀವ ಶೆಲ್ಗಳನ್ನು ನಿಷ್ಕ್ರಿಯಗೊಳಿಸುವಂಥ ಕೆಲಸವನ್ನು ಸೇನೆ ಮಾಡ್ತಾ ಇದೆ. ಇನ್ನು ಶ್ರೀನಗರ ಏರ್ಪೋರ್ಟಿಂದ ಯಾವುದೇ ವಿಮಾನಗಳು ಹಾರಾಡ್ತಿರಲಿಲ್ಲ, ಯಾಕಂದರೆ ಸೇನೆ ಸಂಪೂರ್ಣವಾಗಿ ಶ್ರೀನಗರ ಏರ್ಪೋರ್ಟನ್ನು ವಶಕ್ಕೆ ಪಡೆದಿತ್ತು. ಈಗ ಅಲ್ಲಿಂದ ವಿಮಾನ ಹಾರಾಟ ಶುರುವಾಗಿದೆ. ಶ್ರೀನಗರ ಏರ್ಪೋರ್ಟ್ ಓಪನ್ ಆಗಿದೆ. ಯುದ್ಧದ ಸ್ಥಿತಿ ಬಂದಂಥ ಸಂದರ್ಭದಲ್ಲಿ ಅದನ್ನು ಕ್ಲೋಸ್ ಮಾಡಲಾಗಿತ್ತು ಭದ್ರತಾ ದೃಷ್ಟಿಯಿಂದ. ಈಗ ಅದನ್ನು ಓಪನ್ ಮಾಡಿದ್ದಾರೆ. ವಿಮಾನಗಳ ಹಾರಾಟ ಶುರುವಾಗಿದೆ. ಇನ್ನು ಕೆಲವು ಸಂಸ್ಥೆಗಳು ವಿಮಾನವನ್ನು ಹಾರಿಸೋದಕ್ಕೆ ಅಷ್ಟು ಧೈರ್ಯ ತೋರಿಸ್ತಾ ಇಲ್ಲ. ಯಾಕಂದರೆ ಇಂಡಿಗೋ ಫ್ಲೈಟ್ ಇನ್ನೂ ಕೂಡ ಇಂಡಿಗೋ ಫ್ಲೈಟ್ಗಳು ಹಾರಾಟ ಶುರು ಮಾಡಿಲ್ಲ. ಅಂತೂ ಇಂತೂ ಏರ್ಪೋರ್ಟ್ ಈಗ ಓಪನ್ ಆಗಿದೆ. ಭದ್ರತಾ ದೃಷ್ಟಿಯಿಂದ ಅದನ್ನು ಕ್ಲೋಸ್ ಮಾಡಲಾಗಿತ್ತು, ಯುದ್ಧದ ವಾತಾವರಣ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ.
दिल्ली हवाई अड्डे पर
ಈ ರೀತಿ ಆಯಕಟ್ಟಿನ ಜಾಗದಲ್ಲಿರುವಂಥ ಏರ್ಪೋರ್ಟ್ಗಳನ್ನು ಸೇನೆ ತನ್ನ ವಶಕ್ಕೆ ಪಡೆದು ಬಿಡುತ್ತೆ.
आपको निरंतर देते रहें। आपके सहयोग के लिए धन्यवाद।
ಇಲ್ಲಿಂದ ಯಾವುದೇ ವಿಮಾನಗಳು ಹಾರಾಟಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ಇವತ್ತಿನಿಂದ ವಿಮಾನ ಹಾರಾಟ ಶುರು ಆಗ್ತಾ ಇದೆ.